ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಪಾರ್ಟ್ 2 ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಸಿದ್ಧಾರ್ಥನ ಗಾರ್ಡನ್ ನೋಡೋಕ್ಕೆ ಮನೆಯವರೆಲ್ಲರೂ ಸಹ ಕರ್ಕೊಂಡೋಗಿರ್ತಾರೆ. ಆವಾಗ ಸಿದ್ಧಾರ್ಥ ಹೇಳ್ತಾ ಇರ್ತಾನೆ, ನಿಮ್ಮ ಗಾರ್ಡನ್ ತುಂಬ ಚೆನ್ನಾಗಿದೆ, ನನಗಂತೂ ಖುಷಿ ಆಯಿತು ಆಯಿತಾ, ನೀವೆಲ್ಲರೂ ಸಹ ನಮ್ಮ ಮನೆಗೆ ಬರಲೇಬೇಕು ಒಂದಿನ ಅಂತ ಹೇಳ್ತಿರ್ಬೇಕಾದ್ರೆ, ನೋಡಪ್ಪ ನಿನ್ನ ಮದುವೆ ಸೆಟ್ ಆದಮೇಲೆ ನಾವು ಖಂಡಿತ ಬರ್ತೀವಿ, ನಮಗೆ ಹೇಳು ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಸರಿ, ಅದಕ್ಕೂ ಮುಂಚೆ ನೀವು ಬರಲೇಬೇಕು ನಮ್ಮ ಮನೆಗೆ ಅಂದಾಗ, ಸರಿ ಆಯಿತು ಟೈಮ್ ಆಯಿತು ನಾವು ಹೊರಡ್ತೀವಿ ಅಂತ ಅಂದಾಗ, ಸರಿ ಆಯಿತು ಬನ್ನಿ ಬಿಟ್ಕೊಡ್ತೀನಿ ಅಂತ ಶ್ರವಣ್ ದೀಪನ ಮತ್ತೆ ಶಾರದಾನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಎಲ್ಲರಿಗೂ ಬಾಯ್ ಮಾಡಿ ಅವರು ಆ ಕಡೆ ಹೋಗ್ತಾ ಇರ್ತಾರೆ. ಈ ಕಡೆ ಅಜಿತ್ ಮತ್ತು ಭೂಮಿ ಇಬ್ಬರು ಸಹ ನೋಡ್ತಾ ಇರ್ತಾರೆ. ಮನೆಯವರೆಲ್ಲರೂ ಸಹ ಒಳಗಡೆ ಹೋಗ್ತಾರೆ. ಅಜಿತ್ ಭೂಮಿ ಮಾತಾಡ್ತಾ ಇರ್ತಾರೆ. ಅಜಿತ್ ಹೇಳ್ತಾನೆ, ಎಷ್ಟು ಕಷ್ಟ ಅಲ್ವಾ ಶಾರದಾಗೆ, ಚಿಕ್ಕ ವಯಸ್ಸಿನಲ್ಲೇ ಈ ಥರ ಗಂಡ ಮಾಡಿದಾರಲ್ವಾ, ಅವರಿಗೆ ಬೇರೆ ಪಾಪು ಇದೆ, ಜೀವನ ಮಾಡೋಕೆ ಎಷ್ಟು ಕಷ್ಟ ಅಂತ ಭೂಮಿಗೆ ಹೇಳ್ತಾ ಇರ್ತಾನೆ. ಭೂಮಿ ಹಾಗೆ ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ. ಆವಾಗ ಅಜಿತ್ ಕೇಳ್ತಾನೆ, ಹೇ ಏನು ಯೋಚನೆ ಮಾಡ್ತಿದ್ದೀಯಾ ಅಂದಾಗ, ಅಲ್ಲ ನಂದು ಇವ್ರದ್ದು ಒಂದೇ ಕತೆ ಅನಿಸುತ್ತೆ, ಅದಕ್ಕೆ ನನಗೆ ಬೇಜಾರಾಗ್ತಿದೆ ಅಂದಾಗ, ಏನಂತಿದ್ದೀಯಾ, ಆ ಥರ ಎಲ್ಲ ಏನೂ ಇಲ್ಲ ಆಯಿತಾ, ನಾನು ನಿನಗೆ ನೀನು ನನಗೆ ಎಲ್ಪ್ ಮಾಡ್ತಾ ಇದ್ದೀವಿ ಅಷ್ಟೇ, ನಮ್ಮಿಬ್ಬರು ಆ ಥರ ಅಲ್ಲ ಅಂತ ಅಂದಾಗ, ಇಲ್ಲ ಸಾಹೇಬ್ರೆ, ಆದರೆ ನನಗೆ ಇನ್ನೊಂದು ವಿಷಯ ಹೇಳಬೇಕು ಅಂತ ಅನ್ನಿಸ್ತಿದೆ ಅಂದಾಗ, ಏನು ಹೇಳು ಅಂದಾಗ, ಇವರಿಬ್ಬರು ಜೋಡಿ ಒಟ್ಟಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ, ಆದಷ್ಟು ಬೇಗ ಇವರಿಬ್ಬರು ಒಂದಾಗಲಿ ಅಂತ ಅನ್ನಿಸ್ತಿದೆ ಅಂತ ಅಂದಾಗ, for a change first time ನಿನ್ನ ಥರನೇ ನನಗೂ ಸಹ ಫೀಲ್ ಆಗ್ತಾ ಇದೆ, ಇವರಿಬ್ಬರು ಒಟ್ಟಿಗಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ, ಆಲ್ the best ಶಾರದೆ ಅಂತ ಅಜಿತ್ ಭೂಮಿ ಇಬ್ಬರು ಸಹ ನಗ್ನಗ್ತಾ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಪಲ್ಲವಿ ಅಕ್ಕ ಡೈನಿಂಗ್ ಟೇಬಲ್ ಮೇಲೆ ಎಲ್ಲರಿಗೂ ತಿಂಡಿನ ಅರೇಂಜ್ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಭೂಮಿ ಬಂದ್ಬಿಟ್ಟು ಅವಳು ಸಹ ಹೆಲ್ಪ್ ಮಾಡ್ತಾ ಇರ್ತಾಳೆ. ಆವಾಗ ಮನಸ್ವಿನಿ ಬಂದ್ಬಿಟ್ಟು ಹಾಗೆ ನಗ್ತಾ ಇರ್ತಾಳೆ. ಆವಾಗ ಶುಭೋದಯ ಅಂತ ಭೂಮಿ ಹೇಳ್ತಾಳೆ. ಅಲ್ಲ ಅದೇನು ಕಾಡಿಂದ ಬಂದಿರೋರ್ ಥರ ಶುಭೋದಯ ಅಂತ ಹೇಳ್ತೀಯಲ್ಲ, ಅದೇ ಇಂಗ್ಲೀಷಲ್ಲಿ ಈಸಿಯಾಗಿ ಗುಡ್ ಮಾರ್ನಿಂಗ್ ಅಂತ ಹೇಳ್ಬೋದಲ್ವ, ಸ್ವಲ್ಪ ಕಲ್ತ್ಕೊ ಅಂದಾಗ ಭೂಮಿ ಹೇಳ್ತಾಳೆ, ನನಗೂ ಅಲ್ಪ ಸ್ವಲ್ಪ ಇಂಗ್ಲೀಷ್ ಬರುತ್ತೆ, ಆದರೆ ನಾನು ಜಾಸ್ತಿ ಕನ್ನಡನೇ ಮಾತಾಡ್ತೀನಿ, ಏಕೆಂದರೆ ನಮ್ಮ ಮಾತೃಭಾಷೆ ಕನ್ನಡ ಆಗಿರೋದ್ರಿಂದ ನಾನು ಕನ್ನಡನ ಬೇರೆಯವ್ರಿಗೆ ಚೆನ್ನಾಗಿ ಕಲಿಸ್ಕೊಡ್ಬೇಕು ಅನ್ನೋದೇ ನನ್ನ ಆಸೆ ಅಂದಾಗ, ಹೋ ಹೌದಾ ಸರಿ ಆಯಿತು ಬಿಡು, ನನಗೂ ಇಷ್ಟ ಆಯಿತು, ಇನ್ಮೇಲೆ ನಾನು ಜಾಸ್ತಿನ ಕನ್ನಡನೇ ಮಾತಾಡ್ತೀನಿ ಆಯಿತಾ ಅಂತ ಹೇಳ್ತಾ ಇರಬೇಕಾದ್ರೆ ಅಂಜನಾ ತಿಂಡಿ ತಿನ್ನೋಕ್ಕೆ ಅಂತ ಬರ್ತಾಳೆ. ಬಂದಾಗ ಭೂಮಿ ನೋಡಿ ಅವಳಿಗೆ ನೆನಪಾಗ್ತಾ ಇರುತ್ತೆ, ಅವಳು ಶ್ರವಣ್ ಮಗಳು ಭೂಮಿ ಮನಸ್ವಿನಿ ಅವಳೇ ಅಂತ ಅವರಮ್ಮ ಹೇಳಿದ್ದು ಎಲ್ಲ ಸಹ ಅವಳಿಗೆ ನೆನಪಾಗಿ ಹಾಗೆ ಒಂದು ಕ್ಷಣ ಅವಳನ್ನೇ ನೋಡ್ತಾ ಇರ್ತಾಳೆ. ಆವಾಗ ಭೂಮಿ ಹೇಳ್ತಾಳೆ, ಅಂಜನವರೇ ಏನಾಗಿದೆ ನಿಮಗೆ, ನನ್ನನ್ನು ಹಾಗೆ ನೀವು ನೋಡ್ತಾ ಇದ್ದೀರಲ್ಲ, ಏನಾದರೂ ಆಗಬೇಕಿತ್ತ ಅಂದಾಗ ಹಾಗೆ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಆವಾಗ ಭೂಮಿ ಹೇಳ್ತಾಳೆ, ಪಲ್ಲವಿ ಅಕ್ಕ ನೀವು ಎಲ್ಲರನ್ನೂ ತಿಂಡಿ ಕರೀರಿ, ನಾನು ನನ್ನ ಬ್ಯಾಗ್ನ ತೊಗೊಬರ್ತೀನಿ, ಹಾಗೆ ತಿಂಡಿ ತಿಂದ್ಬಿಟ್ಟು ನನ್ನ ಬ್ಯಾಗಿಗೆ ಲಂಚ್ ಹಾಕ್ಕೊಂಡು ನಾನು ಹೋಗ್ತೀನಿ ಅಂದ್ಬಿಟ್ಟು ಆ ಕಡೆ ಭೂಮಿ ಹೋಗ್ತಾ ಇರ್ತಾಳೆ. ಈ ಕಡೆ ಮನಸ್ವಿನಿ ಅಂಜನನ್ನೇ ಗುರಾಯಿಸ್ತಾ ಇರ್ತಾಳೆ, ಇವಳಿಗೇನಾಯ್ತೆ ಈ ಥರ ಅವಳನ್ನ ನೋಡ್ತಾ ಇದ್ದಾಳೆ ಅಂತ. ಆಗ ಭೂಮಿ ಆ ಕಡೆ ಹೋದಾಗ ಅಂಜನಾ ಅವಳ ಹಿಂದೆ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೇವಿ ಅನ್ನಿ ಬರ್ತಾಳೆ. ಆಗ ಮನಸ್ವಿನಿ ಕೇಳ್ತಾಳೆ, ಅಲ್ಲ ಚಿಕ್ಕಮ್ಮ ಏನಾಗಿದೆ ನಮ್ಮ ಅಂಜುಗೆ, ಇವತ್ತು ಒಂಥರ ಆಡ್ತಾ ಇದ್ದಾಳಲ್ಲ ಅಂದಾಗ, She is perfectly all right ಆಯಿತಾ, ಏನೂ ಆಗಿಲ್ಲ, ನಥಿಂಗ್ ಟು ವರಿ ಆಯಿತಾ, ತಿಂಡಿ ಮಾಡು ನೀನು ಅಂತ ಮನಸ್ವಿನಿಗೆ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ ರೂಮಿಗೆ ಅಂತ ಬರ್ತಾ ಇರ್ತಾಳೆ. ಅಜಿತ್ ಅವಾಗ ಬಟ್ಟೆ ಹಾಕೋತಾ ಇರ್ತಾನೆ. ಸಡನ್ನಾಗಿ ಬಂದ್ಬಿಟ್ಟು ಸಾರಿ ಸಾರಿ ನಾನೇನು ನೋಡಲಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಏನು ನೀನು ಈ ಥರ ನುಗ್ತಿಯಲ್ಲ, ನಿನಗೆ ಕಾಮನ್ ಸೆನ್ಸ್ ಇಲ್ವಾ, ನಾನು ಎಷ್ಟು ದಿನ ಹೇಳಿದ್ದೀನಿ ಡೋರ ಟಕ್ ಮಾಡಿಬಿಟ್ಟು ಬಾ ಅಂತ ಅಂದಾಗ, ಅಲ್ಲ ನೀವು ಈಗ ನಿಂತ್ಕೊಂಡಿರ್ತೀರ ಅಂತ ನನಗೇನು ಗೊತ್ತು, ಈ ಥರ ನಾನು ನಿಂತ್ಕೊಳ್ಳೋದು ಅಂದಾಗ, ನಾನೀಗ ನಿಂತಿದ್ದೀನಿ ಬಟ್ಟೆ ಹಾಕ್ಕೊಂಡಿದ್ದೀನಿ ತಾನೇ ಅಂದಾಗ, ಚೀ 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 ಮೊದಲು ಸರಿಯಾಗಿ ಬಟ್ಟೆ ಹಾಕ್ಕೊಳ್ಳಿ ಅಂತ ಅಂದಾಗ, ಅಲ್ಲ ಕತ್ತೆ ಥರ ಬತ್ತೀಯಾ, ಒಳ್ಳೆ ಮಂಕಿ ಥರ ಕಿರ್ತಾಡ್ತೀಯ ಯಾವಾಗಲೂ ನೀನು, ನಿನಗೆ ಹೆಂಗೆ ಮಾತಾಡಬೇಕು ಅನ್ನೋದು ಗೊತ್ತಾಗಲ್ವ ಅಂತ ಬೈತಾ ಇರ್ತಾನೆ. ನೀವೇನು ಕಮ್ಮಿನ ಗೂಳಿ ಥರ ನುಗ್ತಾ ಇರ್ತೀರಾ ಅಂತ ಬೈತಾ ಇರ್ತಾಳೆ. ಮೊದಲು ಸರಿಯಾಗಿ ಮಾತಾಡೋದನ್ನ ಕಲ್ತ್ಕೊ ಅಂತ ಹೇಳ್ತಾ ಇರ್ತಾನೆ. ತಡಿ ನಿನಗೆ ಸ್ಲೇಟು ಬಳಪ ಎಲ್ಲ ತಂದುಬಿಟ್ಟು ತಿದ್ದಿಸಿ ಹೇಳ್ಕೊಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ನಾನೇನು ಚಿಕ್ಕ ಮಗು ಅಲ್ಲ ಆಯಿತಾ ಹೇಳ್ಕೊಡೋಕ್ಕೆ, ನನಗೆ ಮಾತಾಡೋಕ್ಕೆ ಬರುತ್ತೆ ಅಂತ ಭೂಮಿನೂ ಸಹ ರೇಗಾಡ್ತಾ ಇರ್ತಾಳೆ. ಅವ್ರ ಮಾತೆಲ್ಲನೂ ಸಹ ಅಂಜನ ನಿಂತ್ಕೊಂಡು ಕೇಳ್ಕೊತಾ ಇರ್ತಾಳೆ. ಆಗ ಏನು ನಿಜ ಹೇಳಿ ನೀವಿಬ್ಬರು ನಿಜವಾಗ್ಲೂ ಸಹ ಗಂಡ ಹೆಂಡ್ತಿನ ಅಂದಾಗ ಅಜಿತ್ ಮತ್ತು ಭೂಮಿ ಇಬ್ಬರು ಸಹ ಶಾಕಾಗಿ ಅಂಜನನ್ನೇ ನೋಡ್ತಾ ಇರ್ತಾರೆ. ಆಗ ಅಂಜನ ಹೇಳ್ತಾಳೆ, ನಾನು ಮನೆಯವ್ರಿಗೆಲ್ಲರಿಗೂ ಹೇಳ್ತೀನಿ, ಅಜ್ಜಿ ಅಮ್ಮ ಇವ್ರು ನಿಜವಾಗ್ಲೂ ಗಂಡ ಹೆಂಡ್ತಿ ಅಲ್ಲ, ಬನ್ನಿ ಬನ್ನಿ ಅಂದಾಗ, ಏ ಲೂಸು ಮೊದಲು ನೀನು ಅದೇ ರೀತಿ ಅಂದಿದ್ದೆ ಸುಮ್ಮನಿರು ಅಂದಾಗ, ನನಗೆ ಗೊತ್ತು ನಾನು ಹೇಳಿದ್ದೆ ನಿಜ ಆಯಿತಾ ಅಂದ್ಬಿಟ್ಟು ಓಡೋಗ್ತಾಳೆ ಮನೆಯವ್ರಿಗೆಲ್ಲರಿಗೂ ಹೇಳೋಕ್ಕೆ. ಆವಾಗ ಭೂಮಿ ಸಾಹೇಬ್ರೆ ಏನು ಮಾಡೋದು ಅಂತ ಕೇಳಿದಾಗ, ಏನು ಮಾಡ್ತಾರೆ ಎಲ್ಲ ನಿನ್ನಿಂದನೇ ಆಗಿದ್ದು, ಹೋಗು ಬೇಗ ಅವಳನ್ನ ತಡಿ ಅಂತ ಹೇಳ್ತಾ ಇರ್ತಾನೆ. ನೀವು ಬನ್ನಿದ್ದಾಗ ಹೋಗು ನಾನು ಶರ್ಟ್ ಹಾಕೋ ಬರ್ತೀನಿ ಅಂತ ಭೂಮಿನ ಕಳಿಸ್ತಾನೆ. ಆಗ ಅಂಜನ ಬಂದು ಕುಣಿತಾ ಇರ್ತಾಳೆ, ಇವರಿಬ್ಬರು ನಿಜವಾದ ಗಂಡ ಹೆಂಡ್ತಿ ಅಲ್ಲ, ಗಂಡ ಹೆಂಡ್ತಿ ಅಲ್ಲ ಅಂತ ಕುಣಿತಾ ಇರ್ತಾಳೆ. ಆವಾಗ ಶ್ರವಣ ಎಲ್ಲ ಬಂದ್ಬಿಟ್ಟು ಏನಾಗಿದೆ ನಿನಗೆ ಸುಮ್ಮನಿರು ಅಂದಾಗ, ಅಯ್ಯೋ ಮಾಮ್ ಅಜ್ಜಿ ಎಲ್ಲರೂ ಬನ್ನಿ ಬನ್ನಿ ಅಂದ್ಬಿಟ್ಟು ನಿಜವಾಗ್ಲೂ ಇವರು ತಾಳಿ ಕಟ್ಟಿರೋ ಗಂಡ ಹೆಂಡ್ತಿ ಅಲ್ಲ ಅಂದಾಗ ಅಪ್ಪು ಬಂದ್ಬಿಟ್ಟು ನೀನು ಫೋಟೋ ನೋಡಿದ್ದೆ ತಾನೇ, ಯಾಕೆ ಈ ಥರ ಆಡ್ತಿದ್ಯಾ ಅಂಜು ಅಂದಾಗ, ನಿಜವಾಗ್ಲೂ ಇವರು ಗಂಡ ಹೆಂಡ್ತಿ ಅಲ್ಲ ಮಾವ, ನೋಡಿ ನೀವೇನಾದ್ರೂ ಬಟ್ಟೆ ಹಾಕೋಬೇಕಾದ್ರೆ ಅತ್ತೆ ಬಂದರೆ ನೀವು ಹೇಗೆ ಅಂತೀರಾ ಅಂದಾಗ, ಅದೆಲ್ಲ ಯಾಕಮ್ಮ ಅಂದಾಗ, ಅಯ್ಯೋ ನೀವು ಸರಿಯಾಗಿ ಹೇಳಿ, ಅದರಲ್ಲೇ ಇರೋದು ಆನ್ಸರು, ಬೇಗ ಹೇಳಿ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ರಮಣ್ ಅಂತಾನೆ, ಅಯ್ಯೋ ನಾನು 1000 ಸಲ ನನ್ನ ರೂಮಿಗೆ ಬರ್ತಾ ಇರ್ತಾಳೆ, ನಾವು ಬಟ್ಟೆ ಹಾಕೋಬೇಕಾದ್ರೆ ನಿಮ್ಮ ಅತ್ತೆ ಬರ್ತಾ ಇರ್ತಾಳೆ, ಅದರಲ್ಲಿ ಏನಿದೆ ವಿಶೇಷತೆ ಅಂದರೆ ಅದೇ ಮತ್ತೆ ಇರೋದು. ಅದೇ ಅಜಿತ್ತು ಬಟ್ಟೆ ಹಾಕೋತಿರ್ಬೇಕಾದ್ರೆ ಭೂಮಿ ಸಡನ್ನಾಗಿ ಬಂದುಬಿಟ್ಟು ಕಣ್ಣು ಮುಚ್ಕೊಂಡ್ಲು, ನಿಮಗೆ ಡೋರ್ ಹಾಕೊಂಡು ಬಟ್ಟೆ ಹಾಕೊಳ್ಳೋಕ್ಕಾಗಲ್ವಾ ಬೈತಾ ಇದ್ಲು, ನಾನು ಹೋಗ್ತೀನಿ ಅಂತ ಅದನ್ನು ನಾನು ಕೇಳ್ಕೊಂಡೆ, ಈಗ ಹೇಳಿ ಅವ್ರು ನಿಜವಾಗ್ಲೂ ಗಂಡ ಹೆಂಡ್ತಿ ಅಲ್ಲ ಅಂತ ಖುಷಿಯಾಗಿ ಮತ್ತೆ ಕುಣಿತಾ ಇರ್ತಾಳೆ. ಅವಾಗ ದೇವಯಾನಿ ಹೇಳ್ತಾಳೆ, ಏನೋ ಅಜಿತ ಈ ಥರ ಅಂಜು ಹೇಳ್ತಿರೋದು ಅಂದಾಗ, ಅಯ್ಯೋ ಅತ್ತೆ ಅದೇನು ಅಲ್ಲ ಅಂದಾಗ, ಅವಾಗ ಈ ಕಡೆ ಮನಸ್ವಿನಿ ಹೇಳ್ತಾಳೆ, ಹೌದು ಇದೊಂಥರ ಡಿಫ್ರೆಂಟಾಗಿದೆ, ಯಾರಾದರೂ ಗಂಡ ಹೆಂಡ್ತಿ ಈ ಥರ ಪ್ರಪಂಚದಲ್ಲಿ ಮಾಡ್ತಾರ, ನೀವು ನೋಡಿದರೆ ಈ ಥರಪ್ಪ ಏನೋ ಒಂಥರ ಅಂತ ಅಂದಾಗ, ಅದೆಲ್ಲ ಏನೂ ಇಲ್ಲ ಅತ್ತೆ, ನನಗೂ ಭೂಮಿಗೂ ಸ್ವಲ್ಪ ಜಗಳ ಆಗಿತ್ತು, ಗುಂಡಿ ಬೇರೆ ಯಾವಾಗಲೂ ಸಹ ಕಿತ್ತೋಗ್ತೈತಲ್ವ, ನಾನು ಹಾಕೊಡು ಹಾಕೊಡು ಅಂತ ಹೋಗ್ತಾ ಇದ್ದೆ, ಯಾವಾಗಲೂ ನೀವು ರೊಮ್ಯಾನ್ಸೇ ಮಾಡ್ತೀರಾ ಅಂತ ಬೈತಾ ಇದ್ಲು. ಈ ಸಲ ನಿಜವಾಗ್ಲೂ ಸಹ ಕಿತ್ತೋಯ್ತು, ಆದರೆ ಹಾಕೊಡ್ಲಿಲ್ಲ, ಅವಳು ಬೈತಾ ಇದ್ಲು, ನಾನು ಸಹ ಅವಳನ್ನ ಬೈದೆ. ಆಗ ಸಿಟ್ಟು ಮಾಡಿಕೊಂಡು ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡಿಕೊಂಡು ಮತ್ತೆ ವಾಪಸ್ ನನ್ನ ಹತ್ರ ಬರ್ತಾ ಇದ್ಲು. ಆ ಟೈಮಲ್ಲಿ ಮಾತಾಡಿದ್ದನ್ನೆಲ್ಲ ನೆನ್ಕೊಂಡು ನನ್ನನ್ನು ನೀನು ನನ್ನ ಗಂಡ ಅಲ್ಲ ಪರಪುರುಷ ಅಂತ ಅನ್ಕೊಂತ ಬೇರೆ ಹೇಳಿದ್ಲಲ್ವ, ಆ ಸಿಟ್ಟಿಗೆ ನಾನು ಆ ಥರ ಮಾತಾಡ್ತಾ ಇದ್ದೆ, ಅದನ್ನೆಲ್ಲ ಅಂಜು ಕೇಳ್ಕೊಬಿಟ್ಲು ಅಲ್ವಾ ಚಿನ್ನ, ಇಷ್ಟೇ ನಡೆದಿದ್ದು ಅಂತ ಹೇಳ್ತಿರ್ಬೇಕಾದ್ರೆ ಅಯ್ಯೋ ನೀನು ತುಂಬ ಕಾಂಪ್ಲಿಕೇಟ್ ಮಾಡ್ತಾ ಇದೀಯಾ, ನನಗೆ ತುಂಬ ಕನ್ಫ್ಯೂಷನ್ ಮಾಡ್ತಾ ಇದೀಯಾ ಅಂತ ಅಂಜು, ಇಲ್ಲ ಇವನ್ ಮಾತು ನಂಬೇಡಿ ನಂಬೇಡಿ ಅಂತ ಮನೆಯವ್ರಿಗೆಲ್ಲರೂ ಸಹ ಹೇಳ್ತಾ ಇರ್ತಾಳೆ. ಆವಾಗ ಅಂಜನಾ ಹೇಳ್ತಾಳೆ, ಅಯ್ಯೋ ನಿಮಗೇನಾದರೂ ಅರ್ಥ ಆಯ್ತಾ ಅರ್ಥ ಆಯ್ತಾ ಮಾವ ಅತ್ತೆ ಅರ್ಥ ಆಯ್ತಾ, ನಿಮಗೆ ಅರ್ಥ ಆಯ್ತಾ ಬಾವ ಅಂತ ಎಲ್ಲರ ತಲೂ ಬರ್ತಾ ಇರ್ತಾಳೆ. ಅವಾಗ ಶ್ರವಣು ಅಯ್ಯೋ ಬಾ ನಿನಗೆ ಅರ್ಥ ಮಾಡಿಸ್ತೀನಿ ನಾನು ಅಂದ್ಬಿಟ್ಟು ಅಪ್ಪು ಬಾಯಲ್ಲಿ ನಿಂದ್ಬಿಟ್ಟು ಈ ಕಡೆ ಕರ್ಕೊಂಡು ಅಂಜನನ ಹೋಗ್ತಾ ಇರ್ತಾರೆ. ಅವಾಗ ದೇವಿಯಾನಿ ಎಲ್ಲರೂ ಸಹ ಹೋಗ್ತಾ ಇರ್ತಾರೆ. ಅವಾಗ ಅವ್ರ ಅಪ್ಪನ ಹತ್ರ ಬಂದ್ಬಿಟ್ಟು ಅಜಿತು, ಅಪ್ಪ ಅವಾಗಲೇ ಏನೋ ಹೇಳ್ತಾ ಇದ್ರಿ, 1000 ಸಲ ಶರ್ಟ್ ಚೇಂಜ್ ಮಾಡ್ತೀನಿ ಅಮ್ಮ ಬರ್ತಾರೆ ಅಂದಾಗ, ಅಪ್ಪ ಸುಮ್ಮನಿರಪ್ಪ ನನಗೆ ತುಂಬ ತಲೆನೋವ್ತೈತೆ ಆಯಿತಾ, ಸಂಗೀತ ನನಗೊಂದು ಟ್ಯಾಬ್ಲೆಟ್ ತಗೋಬಾ ಆಯಿತಾ ರೂಮಿಗೆ ಅಂತ ಹೋಗ್ತಾನೆ. ಈ ಕಡೆ ಬಂದ್ಬಿಟ್ಟು ನೋಡು ನನ್ನ ಮಗಂದು ನಿಜವಾಗ್ಲೂ ಬಟನ್ ಕಿತ್ತೋಗಿದೆ ಭೂಮಿ ಹೊಲ್ಕೊಡು ಅಂದಾಗ, ಅಮ್ಮ ಅದು ಅಂದಾಗ, ಅಪ್ಪ ನನಗೆ ದೊಡ್ಡ ತಲೆನೋವ್ತಾ ಇದೆ, ನನಗೊಂದು ಲೋಟ ಕಾಫಿ ತಗೊಂಡು ಬಾ ಪಲ್ಲವಿ ಅಂತ ಕೂಗ್ಬಿಟ್ಟು ಹೋಗ್ತಾ ಇರ್ತಾಳೆ.
ಸಂಗೀತ
ಈ ಕಡೆ ಭೂಮಿಗೆ ಹೇಳಕ್ಕೆ ಅಂತ ಹೋಗ್ತಾನೆ, ಅಪ್ಪ ಸಾಹೇಬ್ರೆ ನನಗೂ ಕೂಡ ತುಂಬ ತಲೆನೋವ್ತಿದೆ, ನನ್ನ ಪಾಟಿಗೆ ನನ್ನ ಬಿಟ್ಬಿಡು ಅಂತ ಭೂಮಿನೂ ಸಹ ಸಿಟ್ಟು ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಆವಾಗ ಸತ್ಯಣ್ಣನ ಹತ್ರ ಬಂದ್ಬಿಟ್ಟು, ಸತ್ಯಣ್ಣ ನಿಮಗೇನಾದರೂ ತಲೆನೋವು ಅಂದಾಗ, ಅಪ್ಪ ಜೀವನದಲ್ಲಿ ಯಾವತ್ತೂ ಸಹ ಇಷ್ಟು ತಲೆನೋವು ಬಂದಿಲ್ಲ, ಅಷ್ಟು ತಲೆನೋವು ಬಂದಿದೆ, ನಾನು ಬಿಟ್ಬಿಡು ಅಂತ ಅವನು ಸಹ ಓಡೋಗ್ತಾ ಇರ್ತಾನೆ.
ಇನ್ನೊಂದು ಕಡೆ ಶ್ರವಣ್, ಮನಸ್ವಿನಿ ಮತ್ತು ದೇವ್ಯಾನಿ, ಅಂಜನಾ ಎಲ್ಲರೂ ಸಹ ಮಾತಾಡ್ತಾ ಇರ್ತಾರೆ. ಏನಾಗಿದೆ ಮಗಳೇ ನಿನಗೆ, ಯಾಕೆ ಹಿಂಗೆ ಆಡ್ತಿದ್ಯಾ ಅಂತ ಶ್ರವಣ್ ಕೇಳಿದಾಗ, ದೊಡ್ಡಪ್ಪ ನನಗೆ ತಲೆ ಕೆಟ್ಟಿದೆ, ಒಂದು ವರ್ಷ ಟೈಮ್ ಬೇಕು ಅಜಿತ್ನ ಮರೆಯೋಕ್ಕೆ ಅಂತ ಅಂದ್ಕೊಂಡಿದ್ದೆ, ಆದರೆ ಇವಾಗ ಅವ್ರು ನಿಜವಾದ ಗಂಡ ಹೆಂಡತಿ ಅಲ್ಲ, ಅದನ್ನು ನಾನು ಪ್ರೂಫ್ ಮಾಡೋಕ್ಕೆ ಹೊರಟಿದ್ದೀನಿ, ಆದರೆ ನನ್ನ ಮಾತು ಯಾರೂ ನಂಬಲ್ಲ ಅಂದಾಗ, ನೋಡು ಮಗಳೇ ನೀನು ಏನೇ ಸಾಕ್ಷಿ ತಂದರೂ ಸಹ ಅವರು ರಿಯಲ್ ಗಂಡ ಹೆಂಡತಿ ಥರ ಅವರು ಮಾಡೇ ಮಾಡ್ತಾರೆ ಆಯಿತಾ, ಅದೆಲ್ಲ ನಮಗೆ ಯಾಕೆ, ಅವ್ರ ಪಾಡಿಗೆ ನಾನು ಅವ್ರನ್ನ ಬಿಟ್ಬಿಡು ಅಂದಾಗ, ಆಗ್ತಿಲ್ಲ ನನಗೆ ಅಜಿತ್ನ ಮರೆಯೋಕ್ಕೆ ಆಗ್ತಿಲ್ಲ, ಅದಕ್ಕೆ ನನಗೆ ಈ ಥರ ಹುಚ್ಚಿಡಿತಿದೆ ಅಂತ ಹೇಳ್ತಾ ಇರ್ತಾನೆ. ನೋಡು ತಲೆ ಕೆಡಿಸ್ಕೋಬೇಡ ಮಗಳೇ, ನನಗೆ ಮನಸ್ವಿನಿ ಬೇರೆ ಇಲ್ಲ, ನೀನು ಬೇರೆ ಇಲ್ಲ, ಅವರು ನಿಮ್ಮನ್ನು ಕೀಳಾಗಿ ನೋಡೋದು ನನಗೆ ಇಷ್ಟ ಇಲ್ಲ ಆಯಿತಾ, ನೀನು ಬೇಜಾರು ಮಾಡ್ಕೋಬೇಡ, ನನ್ನ ಮಾತು ಕೇಳು ಅಂತ ಹೇಳ್ತಾ ಇರ್ತಾನೆ.
ಆವಾಗ ದೇವಯಾನಿ ಹೇಳ್ತಾಳೆ, ಬಾವ ನೀವು ತಲೆ ಕೆಡಿಸ್ಕೋಬೇಡಿ, ಹೋಗಿ ನಾನು ಮಾತಾಡ್ತೀನಿ ಅಂತ ಶ್ರವಣ್ಣ ಕಳಿಸ್ತಾಳೆ. ಆವಾಗ ಮನಸ್ವಿನಿ ಹೇಳ್ತಾ ಇರ್ತಾಳೆ, ಅಲ್ಲ ನೀನು ಎಲ್ಲರ ಕುಟು ಬುದ್ಧಿ ಹೇಳ್ಸ್ಕೊತಿಯಲ್ಲ ಅಂಜು, ನಿನಗೆ ಗೊತ್ತಾಗಲ್ವಾ ಅಂದಾಗ ಅಂಜು ಕೋಪ ಮಾಡ್ಕೊಬಿಟ್ಟು, ಏ ಫ್ರಾಡ್ ಮನಸ್ವಿನಿ, ನೀನು ಬಾಯಿ ಮುಚ್ಕೊಂಡು ನಿಂತ್ಕೊ, ನಿನಗೆ ದುಡ್ಡು ಎಷ್ಟಿದೆ ಅಷ್ಟು ಎಣಿಸ್ಕೊಂಡು ಹೋಗ್ತಾ ಇರಬೇಕು, ಇಲ್ಲ ಅಂದರೆ ಎಲ್ಲನೂ ಅಜಿತ್ಗೆ ಹೇಳ್ಬಿಟ್ಟು ನಿನ್ನನ್ನು ಫ್ರಾಡ್ ಕೇಸಲ್ಲಿ ಫಿಟ್ ಮಾಡಿಸ್ಬಿಡ್ತೀನಿ ಅಂದಾಗ ದೇವಯಾನಿ ಅಂಜುನನ್ನ ಬಾಯಿನ ಮುಚ್ಚಿಬಿಡ್ತಾಳೆ. ಆವಾಗ ಸಿಕ್ಕಾಪಟ್ಟೆ ನಗಾಡ್ತಾ ಇರ್ತಾಳೆ ಮನಸ್ವಿನಿ, ಏನು ನೀನು ತುಂಬ ಎಳ್ಸು ಅಂತ ಗೊತ್ತಿತ್ತು, ಆದರೆ ಇವಾಗ ಪಕ್ಕಾ ಪ್ರೂವ್ ಆಯಿತು ಆಯಿತಾ ಅಂತ ನಗಾಡ್ತಾ ಇರ್ತಾಳೆ. ನೋಡು ಅಂಜು, ನೀನು ನನ್ನ ಮೇಲೆ ಅನ್ನಾದರೂ ಅಜಿತ್ಗೆ ಹೇಳಿ ಕಂಪ್ಲೇಂಟ್ ಕೊಟ್ಟರೆ ಫಸ್ಟು ಸಿಕ್ಕಾಕೊಳ್ಳೋದು ನಿಮ್ಮ ಅಮ್ಮನೇ ಅಂದಾಗ ದೇವಯಾನಿ ಶಾಕಾಗಿ ಹಾಗೆ ನೋಡ್ತಾ ಇರ್ತಾಳೆ ಮನಸ್ವಿನ. ಅವಾಗ ನೋಡು ಶಟಾಪ್ ಅಂಜು ಶಟಾಪ್, ನೀನು ಈ ಥರ ಎಲ್ಲ ಬಿಹೇವ್ ಮಾಡಬೇಡ ಆಯಿತಾ, ಕಂಟ್ರೋಲ್ ಮಾಡ್ಕೊ, ನಿನ್ನ ಮಾತಿನ ಮೇಲೆ ಕಂಟ್ರೋಲ್ ಇರಲಿ ಆಯಿತಾ ಅಂದ್ಬಿಟ್ಟು ಕಂಟ್ರೋಲ್ ಮಾಡ್ತಾ ಮನಸ್ವಿಗೆ ಹೇಳ್ತಾ ಇರ್ತಾಳೆ, ನೋಡು ಭೂಮಿನೇ ನಿಜವಾದ ಮನಸ್ವಿನಿ ಅಂತ ನಾನು ಇವಳಿಗೆ ಹೇಳ್ಬಿಟ್ಟೆ, ಅದನ್ನು ಅವಳಿಗೆ ಡೈಜೆಸ್ಟ್ ಮಾಡ್ಕೊಳಕ್ಕಾಗ್ತಿಲ್ಲ, ಅದಕ್ಕೆ ಸ್ವಲ್ಪ ಈ ಥರ ಆಡ್ತಾ ಇರ್ತಾಳೆ, ನೀನು ಕಾಮ್ ಡೌನ್ ಆಯಿತಾ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಮನಸ್ವಿನಿ ಹೇಳ್ತಾಳೆ, ಅಲ್ಲ LKG ಓದೋ ಮಕ್ಕಳಿಗೆ ಹೈಸ್ಕೂಲ್ ಸಿಲೆಬಸ್ ಯಾಕೆ ಮೇಡಮ್ ಹೇಳ್ಕೊಟ್ರಿ, ನಿಮ್ಮ ಮಗಳು ಹೀಗೆ ಅಂತ ಗೊತ್ತಿದ್ದು ಇದನ್ನೆಲ್ಲ ಹೇಳ್ಬೇಕಿತ್ತ ಅಂದಾಗ, ಏ ಏನೇ ನೀನು ಹೇಳ್ತಾ ಇದೀಯ ಅಂತ ಮತ್ತೆ ರ್ಯಾಶಾಗೆ ಮಾತಾಡ್ತಾ ಇರ್ತಾಳೆ. ಆವಾಗ ಅಂಜು
ಕಂಟ್ರೋಲ್ ಮಾಡ್ಕೊ ನಿನ್ನ ಕೋಪನ, ಕಂಟ್ರೋಲ್ ಮಾಡ್ಕೊ, ನೀನು ಹೀಗೆ ಆಡಿದರೆ ನಿನ್ನನ್ನು ಅಬ್ರಾಡ್ಗೆ ಕಳಿಸ್ಬಿಡ್ತೀನಿ ಅಂತ ದೇವಯಾನಿ ಬೈತಾ ಇರ್ತಾಳೆ. ಅವಾಗ ಅಂಜನಾ ಕೋಪ ಮಾಡ್ಕೊಂಡು, ಏನು ಮಾಮ್ ನೀನು ಇವಳಿಗೋಸ್ಕರ ಇವಳು ಮಾತು ಕೇಳ್ಕೊಂಡು ನನ್ನನ್ನು ಅಬ್ರಾಡ್ಗೆ ಕಳಿಸ್ತೀಯ, ಹೂಸ್ the ಎಲೀಶಿ ಅಂತ ಬೈತಾ ಇರ್ತಾಳೆ. ಅಂಜು ಪ್ಲೀಸ್ ರಿಲ್ಯಾಕ್ಸ್, ಕಂಟ್ರೋಲ್ ಮಾಡ್ಕೊ ಅಂತ ಹೇಳ್ತಾ ಇರ್ತಾಳೆ. ಹೋಗು ಮಾಮ್ ಅಂತ ಹೇಳಿದಾಗ, ನೋಡು ನೀನು ಭೂಮಿನೇ ನಿಜವಾದ ಮನಸ್ವಿನಿ ಅನ್ನೋ ವಿಷಯ ಯಾವತ್ತೂ ಸಹ ಬದಲಾಗಲ್ಲ, ಆದರೆ ನೀನು ಕಂಟ್ರೋಲ್ ಮಾಡ್ಕೊಂಡು ಸುಮ್ಮನೆ ಇದ್ದರೆ ಭೂಮಿನೇ ನಿಜವಾದ ಮನಸ್ವಿನಿ ಅಂತ ನಾವು ಯಾರಿಗೂ ಸಹ ಹೇಳೋಕ್ಕಾಗಲ್ಲ, ಅದನ್ನು ನಾವೇ ಕಂಟ್ರೋಲ್ ಮಾಡ್ಬೋದು ಆಯಿತಾ, ಅದನ್ನು ಅರ್ಥ ಮಾಡ್ಕೊ, ಎಷ್ಟು ಸಲ ಹೇಳೋದು ಅಂತ ಬೈತಾ ಇರ್ತಾಳೆ. ಚಿನ್ನಕ್ಕೂ ಸೂರ್ಯನ ಬೆಳಕು ಬಿದ್ರೇ ತಾನೇ ಅದು ಒಳಿಯೋದು. ಯಾವಾಗಲೂ ಸತ್ಯನ ನಾವು ಬೆಳಕಿಗೆ ತರದೇ ಬೇಡ, ಅದು ಕತ್ಲಲ್ಲೇ ಇರಲಿ. ಭೂಮಿನೇ ಮನಸ್ವಿನಿ ಅನ್ನೋದು ಯಾವತ್ತೂ ಯಾರಿಗೂ ಗೊತ್ತಾಗಲ್ಲ ಆಗ ಆಯ್ತಾ. ನಿನ್ನ ಲೈಫಲ್ಲೂ ಸಹ ಯಾವುದೇ ರೀತಿ ತೊಂದರೆ ಆಗೋಕ್ಕೆ ನಾನು ಬಿಡಲ್ಲ ಅಂತ ದೇವಯಾನಿ ಅಂಜುಗೆ ಹೇಳ್ತಾ ಇರ್ತಾಳೆ. ನೋಡು, ಏನು ತೊಂದರೆ ಆಗದ ರೀತಿ ಮನಸ್ವಿನಿ ಮತ್ತು ನಾನು ಇಬ್ಬರೂ ಸಹ ನೋಡ್ಕೋತೀವಿ, ನಿನ್ನ ಜೊತೆ ನಾವು ಯಾವಾಗಲೂ ಇರ್ತೀವಿ. ಆದರೆ ನಿನ್ನಿಂದ ನಾನು ನಿರೀಕ್ಷೆ ಮಾಡೋದೇನು ಅಂದರೆ ಎಲ್ಲರ ಮುಂದೆ ತಲೆ ತೆಗ್ಸೋ ಕೆಲಸನ ನೀನು ಯಾವತ್ತೂ ಸಹ ಮಾಡಬಾರ್ದು ಅಂದಾಗ ಸರಿ ಆಯಿತು ಅಂತ ಕತ್ತಲ್ಲಾಡಿಸ್ತಾ ಇರ್ತಾಳೆ ಅಂಜನಾ. ಈ ಕಡೆ ಮನಸ್ವಿನಿ ಸಹ ಕತ್ತಲ್ಲಾಡಿಸ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.